ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಇವತ್ತು ತುಂಬ ಮುಖ್ಯವಾಗಿರೋ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ವಿಷಯ ಅನ್ನೋದಕ್ಕಿಂತ ಒಂದು ಸಹಾಯ ಅನ್ಕೊಳ್ಳಿ, ನನ್ನಿಂದ ಆಗುವಂಥದ್ದು. ನಾನು ಕೂಡ ಅದನ್ನ ಮಾಡ್ತಾ ಇದ್ದೀನಿ, ನಿಮಗೂ ಕೂಡ ಅದು ಉಪಯೋಗ ಆಗುತ್ತೆ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಆಗಲೇ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋ ಎಲ್ಲಾನು ಮಿಸ್ ಮಾಡದಿರ ನೋಡ್ಬೋದು. ಹಾಗೆ ನಮ್ಮಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ ಕೂಡ ಸಿಗ್ತಾ ಇದೆ. ಅಂದರೆ home made product, golden glowing oil ಇರ್ಬೋದು, ಹೇರ್ ಆಯಿಲು ಅಂದರೆ ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೆ, ಡ್ಯಾಂಡ್ರಫ್ ಕಂಟ್ರೋಲ್ ಆಗೋದಕ್ಕೆ, ಜೊತೆಗೆ ಹೇರು ಥಿಕ್ ಆ್ಯಂಡ್ ಲಾಂಗ್ ಆಗಿ ಬೆಳೆಯೋದಕ್ಕೆ ಹೇರ್ ಆಯಿಲು, ಜೊತೆಗೆ ABC malt ಮಕ್ಕಳಿಗೆ ಕಲರ್ ಹೆಚ್ಚಿಸೋದಕ್ಕಿರ್ಬೋದು, ಬುದ್ಧಿಶಕ್ತಿ ಹೆಚ್ಚಿಸೋದಕ್ಕಿರ್ಬೋದು, ಅಥವಾ ಹೆಲ್ದಿಯಾಗಿ ಬೆಳೆಯೋದಕ್ಕೆ ತುಂಬ ಒಳ್ಳೆ ಒಂದು ಬೂಸ್ಟ್ ಅಂತಾನೆ ಹೇಳ್ಬೋದು, ಅಥವಾ ಹಾರ್ಲಿಕ್ಸ್ ಅಂತಾನೂ ಹೇಳ್ಬೋದು. ಬೆಳಗಿನ ಟೀ ಕಾಫಿ ಸ್ಕಿಪ್ ಮಾಡಿಬಿಟ್ಟು ಇದನ್ನು ಕೊಡೋದ್ರಿಂದ ಮಕ್ಕಳು ತುಂಬ ಆರೋಗ್ಯವಾಗಿ ಬೆಳೀತಾರೆ. ಅದಕ್ಕೆ ABC malt, health mix powder, ಜೊತೆಗೆ ಒಳ್ಳೆ face pack powder, kids bathing powder, ಜೊತೆಗೆ ಬೀಟ್ರೂಟ್ ಫೇಸ್ ಪ್ಯಾಕ್ ಪೌಡ್ರು ಎಲ್ಲಾನು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ನಿಮಗೆ ಇದೆಲ್ಲನೂ ಆರ್ಡರ್ ಮಾಡೋದಕ್ಕೆ ಸ್ಕ್ರೀನಲ್ಲಿ ತೋರಿಸಿರುವಂಥ 9632674133 ಈ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡರ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಷಯ ಏನು ಅಂತ ಕೇಳಿದರೆ, ನಾನು ಒಂದು ಪ್ರಾಡಕ್ಟ್ನ ತೊಗೊಬಂದಿದ್ದೀನಿ. ಅದು ಎಲ್ಲರಿಗೂ, ಹೌಸ್ ವೈಫ್ ಇರ್ಬೋದು ಅಥವಾ ವರ್ಕಿಂಗ್ ವುಮೆನ್ ಇರ್ಬೋದು, ಅಥವಾ ಮಕ್ಕಳಿಗೆ ತುಂಬ ಹ್ಯಾಬಿಟ್ ಇರೋದು ಗೊತ್ತಾ, ಸೇವಿಂಗ್ಸ್ ಮಾಡುವಂಥದ್ದು. ಏನಾದರೂ ಯಾರಾದರೂ 1 ರೂಪಾಯಿ, 2 ರೂಪಾಯಿ ಅಥವಾ 10 ರೂಪಾಯಿ, 20 ರೂಪಾಯಿ, 500 ರೂಪಾಯಿ ಎಷ್ಟೇ ಕೊಟ್ರು ಒಂದು ಡಬ್ಬಾದಲ್ಲಿ ಹಾಕಿ ಸೇವ್ ಮಾಡ್ತಾರೆ. ಅಂಥವರಿಗೆ ಸ್ವಲ್ಪ ಜಾಸ್ತಿ ಮಟ್ಟಿಗೆ ಸೇವಿಂಗ್ಸ್ ಮಾಡುವಂಥ ಒಂದು ಒಳ್ಳೆ ಪ್ರಾಡಕ್ಟ್ನ ತೊಗೊಬಂದಿದ್ದೀನಿ. ಅಂದರೆ ಒಂದು ಸೇಫ್ಟಿ ಬಾಕ್ಸ್ ಅಂತಾನೆ ಹೇಳ್ಬೋದು, ಅದನ್ನು ತೊಗೊಬಂದಿದ್ದೀನಿ. ಇದು ಎಲ್ಲ ಕಡೆನೂ ಸಿಗ್ತಾ ಇದೆ, ಎಲ್ಲ ಆನ್ಲೈನಲ್ಲೂ ಸಿಗ್ತಾ ಇದೆ. ಅಮೆಝಾನ್ ಇರ್ಬೋದು, ಮೀಶೋ ಇರ್ಬೋದು, ಫ್ಲಿಪ್ಕಾರ್ಟಲ್ಲಿ ಎಲ್ಲ ಕಡೆ ಸಿಗ್ತಾ ಇದೆ. ನಿಮಗೂ ಬೇಕಿದ್ರೆ ನಾನು ಅದನ್ನು ಲಿಂಕ್ ಅಂತ ಮೆಸೇಜ್ ಮಾಡಿದವ್ರಿಗೆ ಲಿಂಕ್ ಕೊಡ್ತೀನಿ, ಆರ್ಡ್ರ್ ಮಾಡ್ಕೊಳ್ಳಿ, ತುಂಬ ಉಪಯೋಗ ಆಗುತ್ತೆ. ಅದು ಯಾವುದು ಅಂತ ತೋರಿಸ್ತೀನಿ ನೋಡಿ. ಇದು ಸ್ನೇಹಿತರೆ, ಇದರಲ್ಲಿ 1 ಲಕ್ಷ ತನಕನೂ ನೀವು ಸೇವ್ ಮಾಡ್ಕೋಬಹುದು. ಇದಕ್ಕಿಂತ ಜಾಸ್ತಿ ಅಮೌಂಟ್ ಸೇವ್ ಮಾಡುವಂತ ಡಬ್ಬನೂ ಇದೆ, ಆದ್ರೆ ಇದು 1 ಲಕ್ಷ ಸೇವಿಂಗ್ ಮಾಡಬಹುದು. ಇದರಲ್ಲಿ ಪ್ರತಿಯೊಂದು ಅಮೌಂಟು 50 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 50 ರೂಪಾಯಿದಿದೆ, 200 ರೂಪಾಯಿದಿದೆ, 100 ರೂಪಾಯಿದಿದೆ, ಹಾಗೆ 500 ಇದೆ. 500 ಜಾಸ್ತಿ ಇರೋದು, 200, 100, 50 ರುಪೀಸ್ ಕಮ್ಮಿ ಇದೆ, ಬಾಕಿ ಎಲ್ಲಾನು ಜಾಸ್ತಿ ಇದೆ. ಹೀಗೆ ನೀವು ಒಂದು 500 ರೂಪಾಯಿ ಇಲ್ಲಿ ಹೋಲ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ದುಡ್ಡು ಹಾಕುವಂಥದ್ದು, ಅಂದ್ರೆ ಕಾಸನ್ನ ಹಾಕ್ಬೋದು ಇಲ್ಲಿಂದ. ಹಾಗೆ ಇದೊಂದು ಮಾರ್ಕರ್ ಕೊಟ್ಟಿದ್ದಾರೆ, ಇದು ಮಾರ್ಕರ್ ಹೋಲ್ಡರ್, ಇದು ಈ ರೀತಿ ಇದ್ರ ಜೊತೆಗೆ ಮಾರ್ಕರ್ ಬರುತ್ತೆ. ಹಾಗೆ ಈ ಬಾಕ್ಸ್ನ ರೀಯೂಸ್ ಕೂಡ ಮಾಡ್ಕೋಬಹುದು. ತುಂಬಾ ಜನ ನಾನು ವಿಡಿಯೋ ಮಾಡಿದ್ರಲ್ಲಿ ನೋಡಿದ್ದೆ, ರೀಯೂಸ್ ಮಾಡೋಕ್ಕಾಗಲ್ಲ ಅಂತ. ಇಲ್ಲ, ಇದನ್ನ ಓಪನ್ ಮಾಡ್ಕೋಬಹುದು. ಇದು ಫ್ಲಿಪ್ಕಾರ್ಟಲ್ಲಿ, ಅಮೆಝಾನಲ್ಲಿ ತಗೊಂಡ್ರೆ ನಿಮಗೆ ಓಪನ್ ಆಗೇ ಬರುತ್ತೆ, ನೀವೇ ಇದನ್ನ ಫಿಕ್ಸ್ ಮಾಡ್ಕೊಳ್ಳೋದು. ನೀವೇನಾದ್ರೂ ಮೀಶೋನಲ್ಲಿ ತಗೊಂಡ್ರೆ ಮಾತ್ರ ಅದನ್ನ ಓಪನ್ ಮಾಡಕ್ ಆಗಲ್ಲ ಅನ್ಕೊಳ್ತೀನಿ. ಒಂದೆರಡು ಕಡೆ ಆ್ಯಪಲ್ಲಿ ಅದನ್ನ ಓಪನ್ ಮಾಡೋದಕ್ಕೆ ಆಗಲ್ಲ. ಬಿಟ್ರೆ ಇದನ್ನ ಈ ರೀತಿ ಯೂಸ್ ಮಾಡ್ಕೋಬಹುದು. ರೀಯೂಸಬಲ್ ಬಾಕ್ಸ್ ಇದು. 1 ಲಕ್ಷ ತನಕನೂ ಸೇವ್ ಮಾಡ್ಕೋಬಹುದು. 1 ಲಕ್ಷ ಮೇಲೇನು ನೀವು ಸೇವ್ ಮಾಡಬಹುದು. ಆದ್ರೆ ಅದು ಬೇರೆ ಬಾಕ್ಸ್ ಇರುತ್ತೆ, ಸ್ವಲ್ಪ ಸೈಜ್ ದೊಡ್ಡದಿರುತ್ತೆ. ಮತ್ತೆ ಇಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿನೂ ಬರುತ್ತೆ. 3 ಲಕ್ಷ ತನಕನೂ ಇದೆ ಅನ್ಕೊಳ್ತೀನಿ. ನಾನು ನೋಡಿದ್ದೀನಿ 3 ಲಕ್ಷ ತನಕನೂ ಇರುವಂತದ್ದು. ಸ್ನೇಹಿತರೆ, ಇದು ತುಂಬಾ ಈಸಿ ಯೂಸ್ ಮಾಡೋದು ಕೂಡ ತುಂಬಾ ಈಸಿ, ಜೊತೆಗೆ ಸೇವ್ ಮಾಡೋದಕ್ಕೂ ತುಂಬಾ ಯೂಸ್ಫುಲ್ಲು. ಯಾಕಂದ್ರೆ ವರ್ಕಿಂಗ್ ವುಮೆನ್ ಇರ್ತೀರಾ, ಸಂಬಳ ಬಂದ ತಕ್ಷಣ ಮನೆ ಖರ್ಚಿಗೆ ಅಥವಾ ಬಾಡಿಗೆ ಕಟ್ಟೋದಕ್ಕೂ ನಿಮ್ಮ ಇತರೆ ಖರ್ಚಿಗೂ ವೇಸ್ಟ್ ಮಾಡ್ಬಿಡ್ತೀರಾ, ಅಥವಾ ಖಾಲಿ ಆಗ್ಬಿಡುತ್ತೆ. ಒಂದ್ 500 ರೂಪಾಯಿ ತಿಂಗಳಿಗೆ ಒಂದ್ 500 ರೂಪಾಯಿ ಈ ತರ ಹಾಕಿಡೋದ್ರಿಂದ, ಹಾಕ್ಬಿಟ್ಟು ಈ ಮಾರ್ಕರ್ ಸಹಾಯದಿಂದ ಇವಾಗ 500 ಹಾಕಿದೀರಾ ಅಂದ್ರೆ ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಒಂದ್ 500 ರೂಪಾಯಿ ಹಾಕಿದೀರಾ ಅಂದ್ರೆ ಈ 500ನ ನೀವು ಮಾರ್ಕರ್ ಅಲ್ಲಿ ಹೀಗ್ ಮಾಡ್ಬೋದು. ಇದನ್ನ ರೀಯೂಸ್ ಮಾಡೋದು ಹೇಗೆ ಅಂದ್ರೆ, ಒಂದು ವೆಟ್ ಕ್ಲಾತ್ ತಗೊಂಡು ಇದನ್ನ ಒರೆಸಿದ್ರೆ ಇದು ಹೋಗುತ್ತೆ. ಏನ್ ಮಾರ್ಕರ್ ಅಲ್ಲಿ ಯೂಸ್ ಮಾಡಿದೀರ, ಮಾರ್ಕರ್ ಮಾಡಿರ್ತೀರಲ್ಲ, ಮಾರ್ಕ್ ಮಾಡಿರ್ತೀರಲ್ವಾ, ಅದನ್ನ ಒಂದು ವೆಟ್ ಕ್ಲಾತ್ ಇಂದ ಒರೆಸಿದ್ರೆ ಹೋಗ್ಬಿಡುತ್ತೆ. ತಿರ್ಗಾ ಮತ್ತೆ ನೀವು 1 ಲಕ್ಷ ಆದ್ಮೇಲೆ ತೆಗೆದ್ಬಿಟ್ಟು ಇದನ್ನ ಒರೆಸ್ಬಿಟ್ಟು ಮತ್ತೆ ರೀಯೂಸ್ ಮಾಡ್ಬೋದು. ನಾನು ಇಷ್ಟನ್ನ ಹಾಕಿದ್ದೀನಿ. ಇದು 1.5 ತಿಂಗಳಲ್ಲಿ ಇಷ್ಟು ಹಾಕಿರುವಂತದ್ದು. ಒಂದು 500 ನಂದೊಬ್ಳದೇ ಅಲ್ಲ ಇದು, ಮಕ್ಕಳು ಕೂಡ ಹಾಕ್ತಾ ಇದ್ದಾರೆ ಇದರಲ್ಲಿ. ನಮ್ಮ ಮನೆಯಲ್ಲಿ ಖರ್ಚಿಗೆ ಕೊಟ್ಟಿರುವ ದುಡ್ಡನ್ನ ಕೂಡ ಇದರಲ್ಲಿ ನಾನು ಹಾಕ್ತೀನಿ. ಅಂದ್ರೆ ಒಂದ್ 500 ರೂಪಾಯಿ ಕೊಟ್ಟಿರ್ತಾರ, ಮನೆ ಖರ್ಚಿಗೆ 500 ರೂಪಾಯಿನೂ ಖಾಲಿ ಮಾಡಲ್ಲ. ಒಂದ್ 100 ರೂಪಾಯಿ ಸೇವ್ ಮಾಡ್ಬಿಟ್ಟು ಇದರಲ್ಲಿ ಹಾಕಿಟ್ಕೊಂಡ್ರೆ ತುಂಬಾ ಉಪಯೋಗ ಆಗುತ್ತೆ. ಒಂದಲ್ಲ ಒಂದು ಸಮಸ್ಯೆ ಇರ್ಬೋದು ಅಥವಾ ಯಾವುದೋ ಒಂದು ಗೋಲ್ಡ್ ಶಾಪಿಂಗ್ ಇರ್ಬೋದು, ಎಲ್ಲದಕ್ಕೂ ಇವಾಗ ಎಲ್ಲರೂ ಚೀಟಿ ಹಾಕ್ತಾರೆ, ಅಲ್ಲಿ ಲಾಸ್ ಆಗುತ್ತೆ, ಅಥವಾ ಯಾರೋ ಎತ್ಕೊಂಡು ಓಡೋಗ್ತಾರೆ, ಅಥವಾ ಗೋಲ್ಡ್ ಶಾಪಲ್ಲಿ ದುಡ್ಡು ಹಾಕ್ತೀರಾ, ಅಲ್ಲೆಲ್ಲರೂ ಮೋಸ ಮಾಡ್ತಾರೆ. ಅದೆಲ್ಲ ಯಾಕೆ? ಈ ತರ ಮನೇಲೆ ನೀವು ಮಾಡಿ ನೀವೇ ಸೇಫ್ ಆಗಿ ಎತ್ತಿಟ್ಕೋಬೋದಲ್ವಾ? ಅದಕ್ಕೋಸ್ಕರ ಈ ಬಾಕ್ಸು ತುಂಬಾ ಉಪಯೋಗ ಆಗುತ್ತೆ ಅನ್ಕೊಳ್ತೀನಿ. ವರ್ಕಿಂಗ್ ವುಮೆನ್ ಇರ್ಬೋದು, ಅಥವಾ ಡೈಲಿ ಬಿಸ್ನೆಸ್ ಮಾಡೋರು ಇರ್ಬೋದು, ಅಥವಾ ಹೌಸ್ ವೈಫ್ ಇರ್ಬೋದು, ಮಕ್ಳಿರ್ಬೋದು, ಯಾರು ಬೇಕಾದ್ರೂ ಇದನ್ನ ಯೂಸ್ ಮಾಡ್ಬೋದು. ಸ್ಮಾಲ್ ಸೇವಿಂಗ್ಸ್ ಅಂತ ಇದೆ ಇದ್ರ ಮೇಲೆ. Small savings, small amounts become big savings ಅಂತ ಇದೆ. Small amounts become big savings ಅಂದ್ರೆ ಹನಿ ಹನಿ ಗೂಡಿ ಹಳ್ಳ ಅಂತಾರಲ್ವಾ, ಆ ರೀತಿ. ಅದೇ ರೀತಿ ಇದು ಹನಿ ಹನಿ ಗೂಡಿದ್ರೇನೆ ಹಳ್ಳ ಆಗುವಂಥದ್ದು. 50, 100, 200, 500 ಹಾಕಿಟ್ರೇನೆ ಲಕ್ಷ ಆಗುತ್ತೆ. ಇವತ್ತು ಇದನ್ನ ನಾನು ಹಾಕಿದ್ದೀನಿ. ಹಾಕಿದ್ಮೇಲೆ ನಂಗೆ ನೆನಪಾಯ್ತು, ಯಾಕೆ ಇದನ್ನ ನಿಮ್ಗೆಲ್ಲರಿಗೂ ತಿಳಿಸ್ಬಾರ್ದು ಅಂತ ಇದನ್ನ ವಿಡಿಯೋ ಮಾಡಿರೋವಂಥದ್ದು. ನಿಮ್ಗೆ ಯಾರಿಗಾದ್ರೂ ಇದನ್ನ ಬೇಕಿದ್ರೆ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಅಕಸ್ಮಾತ್ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಸಿಗ್ತಾ ಇಲ್ಲ ಅಂದ್ರೆ ದಯವಿಟ್ಟು ಲಿಂಕ್ ಅಂತ ಮೆಸೇಜ್ ಮಾಡಿ, ನಾನು ಲಿಂಕ್ನ ಕೊಡ್ತೀನಿ, ಆಯ್ತಾ? ಯಾವ್ದ್ರಲ್ಲಿ ಬೆಸ್ಟು? ಮೀಶೋನಲ್ಲಿ ಸ್ವಲ್ಪ ಅಮೌಂಟ್ ಕಮ್ಮಿ ಇರುತ್ತೆ, ಫ್ಲಿಪ್ಕಾರ್ಟ್ ಮತ್ತೆ ಅಮೆಝಾನ್ ಅಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ಜಾಸ್ತಿ ಅಂದ್ರೆ ಏನಿಲ್ಲ, 350, 400, 500 ತನಕನೂ ಇರ್ಬೋದು. ಅಮೆಝಾನ್ ಅಲ್ಲಿ 600 ಅಬೋವ್ ಇದೆ ಅನ್ಕೊಳ್ತೀನಿ. ಒಂದೊಂದು ಆ್ಯಪಲ್ಲಿ ಒಂದೊಂದು ಥರ ಇರುತ್ತೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ವುಡ್ಡು ತುಂಬ ಒಳ್ಳೆ ಕ್ವಾಲಿಟಿ. ಇಲ್ಲಿ ದುಡ್ಡು ಹಾಕ್ಬೋದು. ಇದು ಮಾರ್ಕರ್ ಅವರೇ ಕೊಟ್ಟಿರ್ತಾರೆ. ಮಾರ್ಕರ್ನ ಇಡೋದಕ್ಕೆ ಇದು ಒಂದು ಹೋಲ್ ತರ. ಇಲ್ಲಿ ದುಡ್ಡು ಹಾಕ್ಬಿಟ್ಟು ಈ ಮಾರ್ಕರ್ನ ಎತ್ಕೊಂಡು ಇಲ್ಲಿ ಮಾರ್ಕ್ ಮಾಡಿ ಇಟ್ಕೊಂಡ್ರೆ ಪರ್ಮನೆಂಟ್ ನಿಮಗೆ. ನೀವೇ ತೆಗೆದು ನೀವೇ ಯೂಸ್ ಮಾಡುವಂಥದ್ದು, ಯಾರಿಗೂ ಕೊಡೋ ಅವಶ್ಯಕತೆ ಇಲ್ಲ. ಗೋಲ್ಡ್ ಶಾಪಲ್ಲಿ ಇಟ್ಟು ಅವ್ರು ಲಾಸ್ ಮಾಡಿದ್ರು ಇಲ್ಲ ಅವ್ರು ಓಡೋದ್ರು, ಚೀಟಿ ಹಾಕಿದ್ವಿ ಅವ್ರು ಓಡೋದ್ರು ಅನ್ನೋ ಅವಶ್ಯಕತೆ ಇಲ್ಲ. ಚೀಟಿ ಹಾಕ್ತೀರಾ, ಒಂದು ತಿಂಗಳಿಗೆ 2000ನ 3000ನ ಹಾಕ್ತೀರಾ ಅಂದ್ರೆ ಆ ದುಡ್ಡನ್ನ ಇಲ್ಲಿ ಹಾಕಿಟ್ಕೊಳ್ಳಿ. ನಿಮ್ಮ ಹತ್ರನೇ ಇರುತ್ತೆ, ನಿಮ್ಮ ಕೈಯಲ್ಲಿ ಇರುತ್ತೆ. ಯಾವುದೇ ಇಂಟ್ರೆಸ್ಟ್ ಬೇಡ, ಬಡ್ಡಿ ಕಟ್ಟೋದಿಲ್ಲ, ಏನಿಲ್ಲ, ನೀವೇ ಸೇವ್ ಮಾಡ್ಕೋಬಹುದು. ತುಂಬಾ ಒಳ್ಳೆ ಉಪಯುಕ್ತ ಪ್ರಾಡಕ್ಟ್ ಅಂತ ಅನ್ಕೊಂಡಿದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಿಗೆಲ್ಲ ಉಪಯೋಗ ಆಗುತ್ತಲ್ವಾ ಅವ್ರಿಗೆಲ್ಲಾನು ಇದನ್ನ ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗಲಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಸ್ನೇಹಿತರೆ.